ನಮಸ್ತೆ, ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. ಏಳನೇ ತರಗತಿಯ ಅಧ್ಯಾಯ ಹನ್ನೆರಡರಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡನ್ನ ಇವತ್ತಿನ ಈ ವಿಡಿಯೋದಲ್ಲಿ ಬಿಡಿಸೋಣ. ಮುಖ್ಯ ಪ್ರಶ್ನೆ ಒಂದು, ಸಜಾತಿ ಪದಗಳನ್ನ ಒಗ್ಗೂಡಿಸಿ ಸಂಕ್ಷೇಪಿಸಿ. ಅಂದ್ರೆ ಸಜಾತಿ ಪದಗಳನ್ನ ನಾವೇನು ಒಟ್ಟುಗೂಡಿಸಿ ಏನ್ ಮಾಡ್ಬೇಕು, ಲೆಕ್ಕಗಳನ್ನ ಬಿಡಿಸ್ತಾ ಹೋಗ್ಬೇಕು. ಮೊದಲೇ ಲೆಕ್ಕ twenty one b minus thirty two plus seven b minus twenty b ಐತಿ. ಇದರಲ್ಲಿ ಇರ್ತಕ್ಕಂಥ ಸಜಾತಿ ಪದಗಳನ್ನ ನಾವೇನ್ ಮಾಡ್ಬೇಕು, ಇದೊಂದು ಸಜಾತಿಯ ಪದ ನೋಡಿ, ಬಿ ಇರ್ತಕ್ಕಂಥ ಚರಾಕ್ಷರ ಇರ್ತಕ್ಕಂಥ ಪದಗಳನ್ನ ನಾವೇನ್ ಮಾಡ್ಬೇಕು, ಮೊದ್ಲಿಗೆ ಬರ್ಕೋಬೇಕು. Twenty one b plus seven b minus twenty b, ಇವೆಲ್ಲ ಸಜಾತಿಯ ಪದಗಳು. ನೆಕ್ಸ್ಟ್ ಇನ್ನೊಂದು ಬರ್ತದೆ ತರ್ಟಿ ಟೂ ಅನ್ನೋದು, ಹೌದಾ? ಇದು ಸಜಾತಿ ಪದ ಅಲ್ಲ, ಇವನ್ ನೋಡಿ ಇದು ಸಜಾತಿ ಡಿಫ್ರೆಂಟ್ ಇದೆ, ಅದಕ್ಕೆ ಅದನ್ನ ಬೇರೆ ಕಡೆ ಬರ್ಕೋದು. ಈ ಸಜಾತಿ ಪದಗಳನ್ನ ನಾವೇನ್ ಮಾಡೋದು, ಕೂಡಿಸ್ಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಇವೆರಡು ಕೂಡಿಸಿದ್ರೆ ಎಷ್ಟಾಗ್ತದೆ, ಟ್ವೆಂಟಿ ಏಟ್ ಬಿ ಆಗ್ತದೆ. ಮೈನಸ್ ಅದ ಮೈನಸ್ ಟ್ವೆಂಟಿ ಬಿ, ಇದು ಆಸ್ it ಹಾಗೆ ಬರ್ಕೊಳ್ಳೋದು. ಟ್ವೆಂಟಿ ಬಿ ಒಳಗೆ ಟ್ವೆಂಟಿ ಬಿ ಅನ್ನ ನಾವು ಕಳೆದ್ರೆ ನಮಗ್ ಬರ್ತಕ್ಕಂತ ಉತ್ತರ ಏನಾಗ್ತದಪ್ಪ ಅಂತಂದ್ರ eight b minus thirty two. ಇದಿಷ್ಟು ಬರ್ದ ನಿಮ್ದು ಆನ್ಸರ್ ಕರೆಕ್ಟ್. ಆದ್ರಾಗ್ಯೂ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ಇನ್ನೂ ಸಂಕ್ಷೇಪಿಸಾಕ ಸಂಕ್ಷೇಪ್ತ ಸಲ ಇದನ್ನ ಇನ್ನೂ ನಾವೇನ್ ಮಾಡ್ಬೇಕು, ಸಂಕ್ಷೇಪಿಸ್ತಾ ಹೋದ್ರೆ ಈಗ ಏಟ್ ಅನ್ನು ನಾವು ಕಾಮನ್ ತೆಗೆದ್ರೆ ಅಲ್ಲಿ ಇರ್ತಕ್ಕಂಥದ್ದು ಬಿ ಮೈನಸ್ ಎಂಟ್ ನಾಲ್ಕಲೆ ಮೂವತ್ತೆರಡು, ಹೌದಾ? ನಾಲ್ಕು ಅನ್ನೋದೇನು ಇಲ್ಲಿ ಎಂಟ್ ನಾಲ್ಕಲೆ ಮತ್ತೆ ಇದೇ ಉತ್ತರನೇ ಬರುತ್ತೆ. ಈ ರೀತಿಯಾದ ಉತ್ತರನ ಇಟ್ಟರು ನೀವು ಸರಿಯಾಗಿರುತ್ತೆ, ಮತ್ತೆ ಇದು ಉತ್ತರನು ಸರಿ ಇರುತ್ತೆ. ಇನ್ನ ಎರಡನೇ ಪ್ರಶ್ನೆಯನ್ನ ನೋಡೋಣ. Minus z square plus thirteen z square minus five z plus seven z cube minus fifteen z ಇದೆ, ಹೌದಾ? ಸಜಾತಿ ಪದಗಳಲ್ಲಿ ನೋಡ್ರಿ, ಸ್ಕ್ವೇರ್ ಇರ್ತಕ್ಕಂಥ ಸಜಾತಿ ಪದಗಳು ಇಲ್ಲಿ ಜೆಡ್ ಸ್ಕ್ವೇರ್ ಇರ್ತಕ್ಕಂಥದ್ದು ಎರಡಿವೆ. ಅವ್ನ್ ಮೊದ್ಲು ಬರ್ಕೋಣ, z square minus z square plus thirteen z square, ಹೌದಾ? ಜೆಡ್ ಇರ್ತಕ್ಕಂಥ ಪದಗಳು ನೋಡ್ರಿ, ಇಲ್ಲಿ ಫೈವ್ ಜೆಡ್ ಇದೆ, ಇನ್ನೊಂದು ಮೈನಸ್ ಫಿಫ್ಟೀನ್ ಜೆಡ್ ಇದೆ, ನೆಕ್ಸ್ಟ್ ಸೆವೆನ್ ಜೆಡ್ ಕ್ಯೂಬ್ ಇದೆ, ಹೌದಾ? ಈಗ ನೋಡ್ರಿ, ಇದು ಪ್ಲ ಒಂದ್ ಮೈನಸ್ ಇದೆ, ಒಂದ್ ಪ್ಲಸ್ ಇದೆ, ಒಂದ್ ಮೈನಸ್ ಒಂದ್ ಪ್ಲಸ್ ಇದ್ರೆ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅಲ್ಲಿ ಕಳಿಬೇಕು, ಹೌದಾ? ಕಳೆದ್ರೆ ನೋಡು, ಒಂದ್ ಜೆಡ್ ಒಳಗ್ ಹದಿಮೂರು, ಹದಿಮೂರ್ ಜೆಡ್ ಒಳಗ್ ಒಂದ್ ಜೆಡ್ ಕಳೆದ್ರೆ ಎಷ್ಟಾಯ್ತಪ್ಪ, ಹನ್ನೆರಡು ಜೆಡ್ ಸ್ಕ್ವೇರ್ ಆಯ್ತು, ಹೌದಾ? ಅದೇ ರೀತಿ ಇವೆರಡು ಏನದಾವ, ಮೈನಸ್ ಅದಾವ. ಎರಡು ಮೈನಸ್ ಇದ್ರೆ ನಾವ್ ಏನ್ ಮಾಡಕಲ್ಲೇ ಕೂಡಿಸ್ಬೇಕು. ಹಾಗಾಗಿ ಏನಾಗ್ತದೆ, ಹದಿನೈದು ಐದು ಕೂಡ್ಸಿದ್ರೆ ಇಪ್ಪತ್ತು ಜೆಡ್ ಪ್ಲಸ್ ಏನಾಯ್ತು, ಇದು ಉಳಿತದೆ ಸೆವೆನ್ ಜೆಡ್ ಕ್ಯೂಬ್. ಇದು ಇಷ್ಟು ಆನ್ಸರ್ ಇದ್ರದ್ದು. ನೆಕ್ಸ್ಟ್ ಪಾ ಅಂತಂದ್ರ ಮೂರನೇ ಲೆಕ್ಕವನ್ನ ನಾವೇನ್ ಮಾಡಿ ಬಿಡಿಸೋಣ. ಫಸ್ಟ್ ಪಿ ಇದನ್ನ ಏನ್ ಮಾಡ್ರಿ, ಮೈನಸ್ ಇದ್ದಿದ್ದನ್ನ ಅದು ಬ್ರಾಕೆಟ್ ಬಿಡಿಸ್ತಾ ಹೋಗ್ರಿ. Minus into plus minus p, minus into minus plus q.
Minus Q ಹಾಗೆ ಇರಲಿ. Minus into plus minus Q, minus into minus plus P. ಓಕೆನಾ? ಇಲ್ಲಿ ನೋಡ್ರಿ, ಇಲ್ಲಿ ಪ್ಲಸ್ ಇದೆ, ಇದು ಮೈನಸ್ ಇದೆ. ಒಂದು ಪಿ ಒಳಗೆ ಒಂದು ಪಿ ಕಳೆದ್ರೆ ಜೀರೋ, ಹೌದಾ? ಇದು plus P minus P cancel, plus Q minus Q cancel. ಈಗ ಉಳಿದಿರ್ತಕ್ಕಂಥದ್ದು ಪಿ ಮೈನಸ್ ಕ್ಯೂ, ಇದು ಆನ್ಸರ್. ನೆಕ್ಸ್ಟ್ ನಾಲ್ಕನೇ ಲೆಕ್ಕವನ್ನ three A minus two B minus A B minus bracket A minus B plus A B plus three A B plus B minus A. ಹೌದಾ? ಮೊದಲು ನಾವು ಈ ಬ್ರಕೆಟ್ ಅನ್ನ ಬಿಡಿಸ್ಕೊಳ್ಳೋಣ. Three A minus two B minus A B minus into plus minus A minus into minus plus B minus into plus minus A B, three A B plus B minus A. ಸಜಾತಿ ಪದಗಳು three A B minus B minus A minus two B plus B plus B. Next minus A minus B plus three A B, three A ಇಲ್ಲಿ ಮೈನಸ್ ಮೈನಸ್ ಎರಡು ಮೈನಸ್ ಇದ್ರೆ ನಾವು ಕೂಡಿಸ್ಬೇಕು. ಮೈನ ಒಂದ್ ಎ ಒನ್ ಎ minus two B, ಇಲ್ಲಿ ಪ್ಲಸ್ ಇವೆ, ಒನ್ ಬಿ ಬಿ ಕೂಡಿಸಿದ್ರ ಟೂ ಬಿ ಮೈನಸ್ ಎರಡು ಇಲ್ಲಿ ಏನದ ಮೈನಸ್ ಅವೆ, ಹಾಗಾಗಿ ಎ ಬಿ ಎ ಬಿ ಗಳನ್ನ ನಾವು ಕೂಡಿಸ್ಕೊಳ್ಬೇಕು. ಹಾಗಾಗಿ ಏನಾಯ್ತದು two A B plus three A B. Next ನೋಡ್ರಿ, ಈಗ ತ್ರೀ ಎ ಬಿ ಒಳಗೆ ಮೈನಸ್ ಟೂ ಎ ಬಿ ಕಳೆದ್ರೆ ಎಷ್ಟಾಯ್ತು? ಒನ್ ಎ ಉಳಿತು. ನೆಕ್ಸ್ಟ್ ಈಗ two B sorry minus two B plus two B ಏನಾಯ್ತು? ಕ್ಯಾನ್ಸಲ್ ಆಯ್ತು. ಹಾಗೆ ಟೂ ಎ ಬಿ ಒಳಗ ತ್ರೀ ಎ ಬಿ ಇಲ್ಲ, ಇದು ಮೈನಸ್ ಇದೆ, ಇದು ಪ್ಲಸ್ ಇದೆ. ತ್ರೀ ಎ ಬಿ ಒಳಗೆ ಟೂ ಎ ಬಿ ಕಳೆದ್ರೆ ಒನ್ ಎ ಬಿ ಉಳಿತಲ್ಲಿ, ಹೌದಾ? ಈ ಹೀಗೆ ಇಷ್ಟೇ ಆನ್ಸರ್ ಕರೆಕ್ಟಾ? ಅವಾಗ ಏನು ಇನ್ನಷ್ಟು ಸಂಕ್ಷಿಪ್ತವಾಗಿ ರೂಪದಲ್ಲಿ ಇಡ್ಬೇಕಂದ್ರೆ ಎ ಕಾಮನ್ ತೆಗೆದು ಕಾಮನ್ ತೆಗೆದ್ರಲ್ಲಿ ಎಷ್ಟು ಉಳಿತು? ಒನ್ ಉಳಿತು, ಪ್ಲಸ್ ಬಿ ಉಳಿತು. ಇದೇನು ಆನ್ಸರ್ ನಿಮ್ದು. ಐದನೇ ಲೆಕ್ಕ, ಐದು ಎಕ್ಸ್ ಸ್ಕ್ವೇರ್ ವೈ ಮೈನಸ್ ಐದು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ವೈ ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು Y square plus X square minus Y square plus eight X square X Y square minus three Y square. ಮೊದಲಿಗೆ ಸಜಾತಿ ಪದಗಳನ್ನು ಬರ್ಕೋಣ. ಫೈವ್ ಎಕ್ಸ್ ಸ್ಕ್ವೇರ್ ವೈ ಅಂದ್ರೆ ಎಕ್ಸ್ ಸ್ಕ್ವೇರ್ ವೈ ಇರ್ತಕ್ಕಂಥ ಚರಾಕ್ಷರ ಯಾವ್ದ ನೋಡ್ರಿ, ಇಲ್ಲಿ ಬೀಜ ಪದ ಯಾವ್ದಾವೆ? ಫೈವ್ ಎಕ್ಸ್ ಸ್ಕ್ವೇರ್ ಒಂದಿದೆ, ನೆಕ್ಸ್ಟ್ ಇಲ್ಲಿದೆ ನೋಡ್ರಿ, plus three Y X square ಇದೆ, ನಂತರ ಮೈನಸ್ ಫೈವ್ ಎಕ್ಸ್ ಸ್ಕ್ವೇರ್ ಇದಿರ್ತಕ್ಕಂಥ ಇನ್ನೊಂದು ಪದ ಯಾವುದು? ಎಕ್ಸ್ ಸ್ಕ್ವೇರ್ ಇದೆ. Next minus three Y square minus three ವೈ ಸ್ಕ್ವೇರ್ ಇದೆ, minus three y square plus eight x y square. ಇಲ್ಲಿ ನೋಡ್ರಿ, ಫೈವ್ ಮತ್ತು ತ್ರೀ ಕೂಡ್ಸಿದ್ರೆ ಏಟ್ ಎಕ್ಸ್ ಸ್ಕ್ವೇರ್ ವೈ. ಇದು ಒಂದ್ ಮೈನಸ್ ಇದೆ, ಒಂದ್ ಪ್ಲಸ್ ಇದೆ, ಹಾಗಾಗಿ ನಾವು ನೋಡಿ ಕಳಿಬೇಕು. ಐದ್ರೊಳಗೆ ಒಂದ್ ಕಳೆದ್ರೆ ನಾಲ್ಕು. ಅದು ದೊಡ್ಡ ಸಂಖ್ಯೆ ಚಿಹ್ನೆ ಯಾವ್ದು ಇದೆಯಪ್ಪ ಅಂತಂದ್ರ ಐದಕ್ಕೆ ಮೈನಸ್ ಇದೆ. ದೊಡ್ಡ ಸಂಖ್ಯೆ ಇದ್ರೊಳಗೆ ದೊಡ್ಡ ಸಂಖ್ಯೆ ಯಾವ್ದು? ಐದು, ಹೌದಾ? ಐದಕ್ಕಿಂತ ಹಿಂದೆ ಯಾವ್ದೈತಿ? ಮೈನಸ್ ಇದೆ. ಹಾಗಾಗಿ ನಾವೇ ದೊಡ್ಡ ಸಂಖ್ಯೆ ಚಿಹ್ನೆ ಏನ್ ಮಾಡ್ಬೇಕಲ್ಲಿ? ಮೈನಸ್ ಇಡ್ಬೇಕು. ಮೈನಸ್ ಇಟ್ಟು ನಾಲ್ಕು ಎಕ್ಸ್ ಸ್ಕ್ವೇರ್. ನೆಕ್ಸ್ಟ್ ಇಲ್ಲಿ ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ. ಇಲ್ಲಿ ಏನಾಯ್ತಪ್ಪ ಅಂತಂದ್ರ four y square minus three y square plus eight x y square, ಹೌದಾ? Next eight x square y minus four x square. ಇಲ್ಲಿ ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ. ಮೈನಸ್ ಮೈನಸ್ ಇದ್ರೆ ನಾವ್ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ತ್ರೀ ಮತ್ ಫೋರ್ ಮತ್ತು ತ್ರೀ ಕೂಡಿಸಿದ್ರೆ seven y square plus x y square. ಇದೇನಪ್ಪಾ ಅಂತಂದ್ರೆ ಆನ್ಸರ್. ನೆಕ್ಸ್ಟ್ ಆರನೇದ್ದು, ಇದನ್ನ ಏನ್ ಮಾಡೋಣ ನಾವು? ಮೊದಲಿಗೆ ಬ್ರಾಕೆಟ್ ಅನ್ನ ಬಿಡಿಸೋಣ. Three y square plus five y minus four, minus into plus minus eight y, minus into minus plus y square, minus into minus plus four. ಈಗ ನೋಡ್ರಿ, ವೈ ಸ್ಕ್ವೇರ್ ಅಂತ ಸಜಾತಿ ಪದ ಯಾವ್ದು ನೋಡಿ, three y square plus y square plus five y ಇದೆ, minus eight y minus four plus four, ಹೌದಾ? ಇದು ಮೈನಸ್ ಫೋರ್ ಪ್ಲಸ್ ಫೋರ್ ಏನಾಯ್ತು? ಕ್ಯಾನ್ಸಲ್ ಆಯ್ತು. ಈಗ ನೋಡ್ರಿ, ಇದು ಪ್ಲಸ್ ಇದೆ, ಇದು ಪ್ಲಸ್ ಇದೆ, ಏನಾಯ್ತು? ಫೋರ್ ವೈ ಸ್ಕ್ವೇರ್, ಇದು ಪ್ಲಸ್ ವೈ ಇದೆ, ಇದು ಮೈನಸ್ ಏಟ್ ವೈ ಇದೆ, ಹೌದಾ? ಇದ್ರ ಎಂಟರೊಳಗೆ ಐದು ಕಳೆದ್ರೆ ಏನಾಯ್ತಪ್ಪ ಅಂತ ಅಲ್ಲಿ three y, three minus three y. Minus three ಯಾಕಾಯ್ತಪ್ಪ ಅಂತಂದ್ರ ದೊಡ್ಡ ಸಂಖ್ಯೆ ಯಾವ್ದೈತಿ? ಎಂಟ್ ಇದೆ, ಅದ್ರ ಹಿಂದೆ ಯಾವ್ದೈತಿ? ಮೈನಸ್ ಇದೆ. ಹಾಗಾಗಿ ನಾವೇನ್ ನೋಡ್ಕೊ ಮೈನಸ್ ತ್ರೀ ವೈ. ಇದೇನಪ್ಪಾ ಅಂತಂದ್ರ ಇದು ಆನ್ಸರ್. ಮುಖ್ಯ ಪ್ರಶ್ನೆ ಎರಡು, ಕೂಡಿ ಅಂತ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ ಇದು ಒಂದಿಷ್ಟು ಬೀಜ ಪದಗಳನ್ನ ಕೊಟ್ಟಾರ, ಅದನ್ನ ಏನ್ ಮಾಡೋ ಬೀಜ ಪದಗಳನ್ನ ಕೂಡಿಸ್ಬೇಕು. ಈಗ three m n plus minus five m n plus eight m n plus minus four m n. ಈ ರೀತಿ ನೀವು ಪ್ಲಸ್ ನಡ್ಬರ್ಕ್ ಹಾಕೊಂಡು ಲೆಕ್ಕಗಳನ್ನ ಮಾಡಬೇಕು. Three m n plus into minus minus five m n plus into plus plus eight m n into minus minus four m n, ಹೌದಾ? ಎಲ್ಲ ಏನದಾವು? ಸಜಾತಿ ಪದಗಳದಾವು. ಹಾಗೆ ಸಜಾತಿ ಪದಗಳು ಇಲ್ಲಿ ನೋಡ್ರಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಏಟ್ ಮತ್ತು ತ್ರೀ ಕೂಡ್ಸಿದ್ರೆ ಎಷ್ಟಾಯ್ತು? ಲೆವೆನ್ ಎಂ ಎನ್. ಇದು ಮೈನಸ್ ಇದೆ, ಇದು ಮೈನಸ್ ಇದೆ, ಇವೆರಡು ಕೂಡ್ಸಿದ್ರ ಮೈನಸ್ ನೈನ್ ಎಂ ಎನ್. ಇದು ಪ್ಲಸ್ ಇದೆ, ಇದು ಮೈನಸ್ ಇದೆ. ಒಂದ್ ಪ್ಲಸ್ ಒಂದ್ ಮೈನಸ್ ಇದ್ರೆ ನಾವ್ ಏನ್ ಮಾಡ್ಬೇಕು? ಕಳಿಬೇಕು. ಹಾಗಾಗಿ ಹನ್ನೊಂದರೊಳಗೆ ಒಂಬತ್ತು ಕಳೆದ್ರೆ ಎಷ್ಟಾಯ್ತಪ್ಪ ಅಂತಂದ್ರ ಟೂ ಎಂ ಎನ್. ಇದೇನಪ್ಪಾ ಅಂತ ನಿಮ್ಮ ಆನ್ಸರ್.
ಎರಡನೇ ಲೆಕ್ಕ, T minus eight T Z plus three T Z minus Z plus Z minus T. T T minus eight T Z plus three T Z plus into minus minus Z plus into plus plus Z plus into minus minus T. ನೋಡ್ರಿ, plus T minus T cancel ಆಗ್ತು, minus Z plus Z cancel. ಈಗ ನೋಡ್ರಿ, ಮೈನಸ್ ಏಟ್ ಟಿ ಜೆಡ್ ಇದೆ, ಪ್ಲಸ್ ತ್ರೀ ಟಿ ಜೆಡ್ ಇದೆ. ಹೌದಾ? ಒಂದು ಮೈನಸ್ ಒಂದು ಪ್ಲಸ್ ಇದ್ರೆ ಕಳಿಬೇಕು. ಎಂಟರೊಳಗೆ ಮೂರು ಕಳೆದ್ರೆ ಐದು ಟಿ ಜೆಡ್. ಅದೈದು ಎಂತ ಟಿ ಜೆಡ್? ಮೈನಸ್ ಮೈನಸ್ ಅನ್ನತ್ತಂದ್ರೆ ನಾವು ಇಲ್ಲಿ ಇಡ್ಬೇಕು, ಯಾಕಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಇದು ಮೈನಸ್ ಫೈವ್ ಟಿ ಜೆಡ್ ಆಗ್ತದೆ. ಇದೇ ಇದು ಆನ್ಸರ್. ಮೂರನೇ ಲೆಕ್ಕ, minus seven M N plus five plus ಹನ್ನೆರಡು M N plus two plus nine M N minus eight plus minus two M N minus three. Minus seven M N plus five plus twelve M N plus two plus nine M N mi minus plus into minus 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 eight plus into minus minus two M N plus into minus minus three. ಈಗ ನೋಡಿ, ಸಜಾತಿ ಪದಗಳನ್ನು ಒಟ್ಟಿಗೆ ಬರ್ಕೋರಿ. Minus seven M N plus twelve M N plus nine M N minus two M N plus five plus two minus eight minus three. ಈಗ ನೋಡ್ರಿ, ಇದು ಮೈನಸ್, ಇವೆರಡು ಮೈನಸ್ ಇವೆ. ಮೈನಸ್ ಇವೆ ಅಂತಂದ್ರೆ ನಾವೇನ್ ಮಾಡ್ಬೇಕಲ್ಲಿ? ಕೂಡಿಸ್ಬೇಕು. Nine minus nine M N plus ಹನ್ನೆರಡು ಒಂಬತ್ತು ಕೂಡಿಸಿ twenty one M N plus five plus two seven minus eight three ಕೂಡಿಸಿದ್ರೆ eleven ಆಯಿತು. ನೆಕ್ಸ್ಟ್ ಇದು ಮೈನಸ್ ಇದೆ, ಇದು ಪ್ಲಸ್ ಇದೆ, ಕಳಿಬೇಕು. ಟ್ವೆಂಟಿ ಒನ್ ಒಳಗೆ ನೈನ್ ಕಳೆದ್ರೆ ಟ್ವೆಲ್ವ್ ಎಮ್ ಎನ್, ಸೆವೆನ್ ಹನ್ನೊಂದರೊಳಗೆ ಸೆವೆನ್ ಕಳೆದ್ರೆ ಮೈನಸ್ ನಾಲ್ಕು. ಮೈನಸ್ ಯಾಕೆ ಇಟ್ಟನಪ್ಪ ಅಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಇದು ಮೈನಸ್ ನಾಲ್ಕು. ಇದನ್ನ ಇನ್ನೂ ಸಂಕ್ಷಿಪ್ತ ನಾವು ಸಂಕ್ಷಿಪ್ತ ಮಾಡಿದಾಗ ನಾವೇನ್ ಮಾಡೋದು, ಫೋರ್ ಕಾಮನ್ ತೆಗಿಬೇಕು. ಫೋರ್ ಕಾಮನ್ ತೆಗೆದ್ರೆ ಏನಾಗ್ತದಪ್ಪ ಅಂತಂದ್ರೆ three M N minus one ಆಗ್ತದೆ. ಇಷ್ಟೇ ಇಟ್ಟರು ನಿಮ್ಮ ಆನ್ಸರ್ ಕರೆಕ್ಟೇ, ಬಟ್ ಅದನ್ನ ಇನ್ನೂ ಸಂಕ್ಷಿಪ್ತ ನಾವು ಮಾಡಿದಾಗ four bracket three M N minus one answer ಆಗ್ತದೆ.
ನಾಲ್ಕನೇದು A plus B minus three plus B minus A plus three plus A minus B plus three. Bracket ಬಿಡಿಸ್ಕೊಳ್ಳೋಣ. A plus B minus three plus into plus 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 into minus minus A plus three plus A plus into minus minus B plus into plus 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 three. ಹೌದಾ? ಈಗ ನೋಡ್ರಿ, ಎ ಇರ್ತಕ್ಕಂಥದ್ದು ಒಂದ್ ಸೈಡ್ ಬರ್ಕೊಳ್ಳೋಣ. A minus A plus A, B plus B, ಇಲ್ಲಿ minus B, minus three plus three plus three. ಓಕೆನಾ? ಇಲ್ಲಿ ನೋಡ್ರಿ, ಪ್ಲಸ್ ಎ ಮೈನಸ್ ಎ ಏನು cancel, plus B minus B cancel, minus three plus three cancel. ಉಳಿತು ಯಾವ್ದಪ್ಪ ಅಂತಂದ್ರ A plus B plus three. ಇದೇನು ಆನ್ಸರ್. ಐದನೇದು ಹದಿನಾಲ್ಕು ಎಕ್ಸ್ ಪ್ಲಸ್ ಹತ್ತು ವೈ ಮೈನಸ್ ಹನ್ನೆರಡು X Y minus thirteen plus ಹದಿನೆಂಟು minus seven X minus ten Y plus eight X Y plus four X Y. ಹದಿನಾಲ್ಕು ಎಕ್ಸ್ ಪ್ಲಸ್ ಹತ್ತು Y minus twelve X Y minus ಹದಿಮೂರು plus into minus sorry plus into plus plus ಹದಿನೆಂಟು ಪ್ಲಸ್ ಇಂಟು ಮೈನಸ್ ಮೈನಸ್ ಏಳು X plus into minus minus ಹತ್ತು Y plus into plus plus ಎಂಟು X plus four X Y. ಈಗ ಸಜಾತಿ ಪದಗಳನ್ನು ಒಟ್ಟಿಗೆ ಮಾಡ್ಕೊಳ್ರಿ. ಫೋರ್ಟೀನ್ ಹದಿನಾಲ್ಕು X minus seven X plus ten Y minus ten Y minus twelve X Y, ಮತ್ತು ಯಾವುದೈತೆ ನೋಡ್ರಿ, ಪ್ಲಸ್ ಫೋರ್ ಎಕ್ಸ್ ವೈ, ಮತ್ತೆ ಯಾವ್ದೈತೆ ನೋಡ್ರಿ, ಪ್ಲಸ್ ಏಯ್ಟೀನ್ ಮೈನಸ್ ತರ್ಟೀನ್. ಹೌದಾ? ಈಗ ನೋಡ್ರಿ, plus eight X Y fourteen, ಹದಿನಾಲ್ಕು ಎಕ್ಸ್ ಒಳಗೆ ಏಳು ಎಕ್ಸ್ ಕಳೆದ್ರೆ ಸೆವೆನ್ ಎಕ್ಸ್ ಉಳಿತು. ಇದು ten plus ten Y minus ten Y cancel. Next minus twelve X Y, ಇದು ಫೋರ್ ಎಕ್ಸ್ ವೈ ಇದೆ, ಇಲ್ಲೊಂದು ಏಟ್ ಎಕ್ಸ್ ವೈ ಇದೆ, ಎರಡು ಕೂಡ್ಸಿದ್ರ ಪ್ಲಸ್ ಟ್ವೆಲ್ವ್ ಎಕ್ಸ್ ವೈ, ಇನ್ನು eighteen plus eighteen minus thirty ಇದೆ. ಇದು ನೋಡ್ರಿ ಸೆವೆನ್ ಎಕ್ಸ್ ಇದೆ, ಇದು minus twelve X Y plus twelve X ಏನಾಯ್ತು, ಕ್ಯಾನ್ಸಲ್ ಆಯ್ತು. ಹಾಗೆ ಹದಿನೆಂಟು ಒಳಗೆ ಹದಿಮೂರು ಕಳೆದ್ರೆ ಎಷ್ಟಾಯ್ತಪ್ಪ ಅಂತಂದ್ರೆ ಪ್ಲಸ್ ಫೈವ್. ಪ್ಲಸ್ ಯಾಕಪ್ಪ ಅಂತಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಅದ ಎಷ್ಟೈತಿ? ಹದಿನೆಂಟು. ಅದ್ರ ಹಿಂದೆ ಏನೈತಿ? ಪ್ಲಸ್ ಇದೆ. ಹಾಗಾಗಿ ನಾವ್ ಇಲ್ಲಿ ಏನ್ ಮಾಡ್ಬೇಕು? ಪ್ಲಸ್ ಫೈವ್ ಅನ್ನ ಇಡಬೇಕು. ಸೆವೆನ್ ಎಕ್ಸ್ ಪ್ಲಸ್ ಫೈವ್ ಅನ್ನೋದು ಇದು ಆನ್ಸರ್. ಆರನೇದು five m minus seven n plus three n minus four m plus two plus two m minus three m n minus five. Five m minus seven n plus into plus plus three n plus into minus minus four m plus into plus plus two plus two m plus into minus minus three m three M N plus into minus minus five. ಸಜಾತಿ ಪದಗಳನ್ನು ಮೊದಲಿಗೆ ಬರ್ಕೊಳ್ಳೋಣ. Five m minus four m plus two m, ಇನ್ನು ಎನ್ ಇರ್ತಕ್ಕಂಥದ್ದು seven n plus three n minus next three minus three M n plus two minus five. ಈಗ ಐದರೊಳಗೆ ನಾಲ್ಕು ಕಳೆದ್ರೆ one, one m plus seven ಒಳಗೆ ಟೂ ಕಳೆದ್ರೆ ಮೈನಸ್, ಸಾರಿ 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 ಇದು ಎಮ್ ಇದೆ, ಇದು ಎನ್ ಇದೆ. ಇಲ್ಲಿ ನೋಡ್ರಿ, ಇದು ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಇದು ಪ್ಲಸ್ ಪ್ಲಸ್ ಎಷ್ಟಾಯ್ತು? Seven m minus four m, ಹೌದಾ? ಇದು ಎನ್ ಇದೆ, ಇದು minus seven n plus three n, ಹೌದಾ? ಈಗ ಕಳೆದ್ರೆ ನೋಡ್ರಿ, ಮೈನಸ್ ಇದೆ ಒಂದು ಪ್ಲಸ್ ಇದೆ, ಏಳು ಮೂರು ಕಳೆದ್ರೆ ಎಷ್ಟಾಯ್ತು? ಮೈನಸ್ ಫೋರ್ ಎನ್ ಉಳಿತು, ಮೈನಸ್ ತ್ರೀ ಎಮ್ ಎನ್. ಇದ್ರ ಐದ್ರೊಳಗೆ ಎರಡು ಕಳೆದ್ರೆ ಎಷ್ಟಾಯ್ತು? ಮೈನಸ್ ತ್ರೀ ಆಯ್ತು. ಮೈನಸ್ ಯಾಕಪ್ಪ ಅಂತಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಯಾವ್ದೈತಪ್ಪ ಸೈಡ್ ಫೋರ್ ಮೈನಸ್ ಇದೆ, ಹಾಗಾಗಿ ಇದು ಮೈನಸ್ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸೆವೆನ್ ಎಮ್ ದೊಳಗ ತ್ರೀ ಎಮ್ ಕಳೆದ್ ಸಾರಿ ಫೋರ್ ಎಮ್ ಕಳೆದ್ರೆ ಎಷ್ಟಾಯ್ತಪ್ಪ? Three m minus four n minus three minus three m n minus three. ಇದೇನಪ್ಪ ಅಂದ್ರೆ ಆನ್ಸರ್. ಏಳನೇದು four x square y plus minus three x y square plus minus five x y square plus five x square y. Four x square y plus into minus minus three x y square plus into minus minus five x y square plus into plus plus five x square y. ಈಗ ಸಜಾತಿ ಪದಗಳು ಯಾವುದಾವ ನೋಡು, ಅವನ್ನ ಒತ್ತಡೆನ ಬರ್ಕೊಳ್ಳೋಣ. ಈಗ ಫೋರ್ ಎಕ್ಸ್ ಸ್ಕ್ವೇರ್ ವೈ ಇಲ್ಲೊಂದಿದೆ plus five x square y minus three x y square minus five x y square. ಹೌದಾ? ಈಗ ನೋಡ್ರಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಹಾಗಾಗಿ ನಾವು ಐದು ಮತ್ತು ನಾಲ್ಕನ್ನ ಕೂಡಿಸ್ಬೇಕು. ನಾಲ್ಕು ಮತ್ತು ಐದು ಕೂಡಿಸಿದ್ರೆ ಒಂಬತ್ತು ಎಕ್ಸ್ ಸ್ಕ್ವೇರ್ ವೈ ಮೈನಸ್, ಇದು ನೋಡ್ರಿ ಇಲ್ಲಿ ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ, ಎರಡು ಕಡೆ ಮೈನಸ್ ಇದ್ರೆ ನಾವು ಏನ್ ಮಾಡ್ಬೇಕು, ಕೂಡಿಸ್ಬೇಕು. ಐದು ಮೂರು ಕೂಡಿಸಿದ್ರೆ ಎಂಟು ಎಕ್ಸ್ ವೈ ಸ್ಕ್ವೇರ್. ಇದೇನಪ್ಪಾ ಅಂತಂದ್ರೆ ಆನ್ಸರ್. ಎಂಟನೇ ಲೆಕ್ಕ ಮೂರು P square Q square minus four P Q plus five plus minus ten P square Q square plus fifteen plus nine P Q plus seven P square Q square. Bracket ಬಿಡಿಸ್ ಬಿಡಿಸ್ಕೋಣ. Three P square Q square minus four P Q plus five plus into minus minus ten P square Q square plus fifteen plus into plus plus nine P Q plus into plus plus seven P square Q square. ಈಗ ಸಜಾತಿ ಪದಗಳನ್ನು ಮೊದಲಿಗೆ ಬರ್ಕೊಳ್ಳೋಣ. Three P square Q square ಇದೆ, minus ten P square Q square plus seven P square Q square minus four P Q plus nine P Q plus five. ಇಲ್ಲಿ ಹದಿನೈದು ಬಿಟ್ಟಿದ್ದೀವಿ ನೋಡಿ ಮಕ್ಕಳ, ಹದಿನೈದು ಒಂದು ಬರ್ಕೋಬೇಕು. ಹದಿನೈದು ಪ್ಲಸ್ ಫಿಫ್ಟೀನ್ ಹದಿನೈದು. ಈಗ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಏಳು ಮತ್ತು ಮೂರು ಕೂಡಿಸಿದ್ರ ಹತ್ತು P square Q square minus ಹತ್ತು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್. ಹೌದಾ? Minus four P Q plus nine P Q, ಐದು ಮತ್ತು ಹದಿನೈದು ಕೂಡಿಸಿದ್ರೆ ಇಪ್ಪತ್ತು. ಇದು ನೋಡಿ plus ten P square Q square minus ten P square Q cancel ಆಗಿಬಿಡ್ತವೆ ಎರಡು. ನೆಕ್ಸ್ಟ್ ಒಂಬತ್ತರೊಳಗ ನಾಲ್ಕು ಕಳೆದ್ರೆ ಎಷ್ಟಾಯ್ತಪ್ಪ ಅಂತಂದ್ರೆ ಐದು ಪಿ ಕ್ಯೂ ಪ್ಲಸ್ ಟ್ವೆಂಟಿ. ಇದು ಆನ್ಸರ್. ಒಂಬತ್ತನೇ ಲೆಕ್ಕ A B minus four A plus four B minus A B plus four A minus four B.
A B minus four A plus into plus plus four B plus into minus minus A B plus four A plus into minus minus four B. ಹೌದಾ? ಈಗ ನೋಡ್ರಿ, ಸಜಾತಿ ಪದಗಳನ್ನು ಒಟ್ಟಿಗೆ ಬರ್ಕೊರಿ. ಎ ಬಿ ಮೈನಸ್ ಇಲ್ಲೊಂದಿದೆ minus A B minus four A plus four A plus four B minus four B. ಈಗ plus A B minus A B ಏನಾಯ್ತು? ಕ್ಯಾನ್ಸಲ್ ಆಯ್ತು. Minus four A plus four A cancel ಆಯ್ತು. ಪ್ಲಸ್ ಫೋರ್ ಬಿ ಮೈನಸ್ ಅಷ್ಟು ಏನದು ಈಗ ಕ್ಯಾನ್ಸಲ್. ಇದರ ಆನ್ಸರ್ ಅಷ್ಟು ಕ್ಯಾನ್ಸಲ್ ಆದ ಆನ್ಸರ್ ಏನದು? ಜೀರೋ. ಯಾವುದು ಉಳಿಲಿಲ್ಲ. ಹಾಗಾಗಿ ಏನದರ ಆನ್ಸರ್ ಜೀರೋ. ಹತ್ತನೇದು ಲೆಕ್ಕ, X square minus Y square minus one plus Y square minus one minus X square plus one minus X square minus Y square. ಈಗ ಬ್ರಾಕೆಟ್ ಬಿಡಿಸ್ಕೊಳ್ಳೋಣ. X square minus Y square minus one plus into plus plus Y square plus into minus minus one plus into minus minus X square plus into plus plus one plus into minus minus X square plus into minus minus Y square. ಈಗ ಸಜಾತಿ ಪದಗಳನ್ನ ಒಟ್ಟಿಗೆ ಬರ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಇದೆ, ಮೈನಸ್ ಎಕ್ಸ್ ಸ್ಕ್ವೇರ್ ಇಲ್ಲೊಂದಿದೆ, minus X square minus Y square plus Y square minus Y square minus one ಇದೆ, ಮೈನಸ್ ಒನ್ ಇದೆ, ನೆಕ್ಸ್ಟ್ ಪ್ಲಸ್ ಒನ್. ಇಲ್ಲಿ ನೋಡ್ರಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಇದು ಎಕ್ಸ್ ಸ್ಕ್ವೇರ್ ಹಾಗೆ ಮೈನಸ್ ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್, ಇಲ್ಲಿ ಮೈನಸ್ ಪ್ಲಸ್ ಒನ್ ಆಯ್ತು, ಉಳಕದು minus square minus minus one. ಇಲ್ಲಿಗೆ ನಾವು ದಿನ ಬಿಡಿಸೋ. ಧನ್ಯವಾದಗಳು. Thank.